ಸುಪ್ರೀಂ ಕೋರ್ಟ್‌ನ ಮಧ್ಯಂತರ ಆದೇಶ ವಕ್ಫ್ ತಿದ್ದುಪಡಿ ಕಾಯ್ದೆಗೆ ಹಿನ್ನಡೆನ ಅಥವಾ ಅರೆ ಮನಸ್ಸಿನ ವಿರಾಮ ಮಾತ್ರನ? ಮುಸ್ಲಿಮೇತರ ಸದಸ್ಯರ ಸೇರ್ಪಡೆಗೆ ತಡೆ ನೀಡದೇನೆ ಸಂಖ್ಯೆಯ ಮಿತಿಯನ್ನಷ್ಟೇ ಹೇರಿರುವಾಗ ವಕ್ಫ್ ಮಂಡಳಿಗಳನ್ನ ಯಾರು ಮುನ್ನಡೆಸ್ತಾರೆ ಅನ್ನೋದು ಯಾಕೆ ಅಸ್ಪಷ್ಟವಾಗಿಯೇ ಉಳಿದಿದೆ? ಸಿಇಒ ಮುಸ್ಲಿಂ ಆಗಿರೋದಕ್ಕೆ ಆದ್ಯತೆಯನ್ನ ನೀಡಿರುವಲ್ಲಿ 5 ವರ್ಷಗಳ ಇಸ್ಲಾಂ ಧರ್ಮ ಅನುಸರಣೆ ಕುರಿತ ನಿಬಂಧನೆ ವಿಷಯದಲ್ಲಿರುವಂತಹ ಗೊಂದಲಗಳೇನು? ಈ ಒಂದು ಆದೇಶದಿಂದ ಮುಸ್ಲಿಂ ಸಮುದಾಯ ನಿಜವಾಗಿಯೂ ಲಾಭ ಪಡೆಯುತ್ತಾ ಅಥವಾ ಇದರಿಂದ ಸರ್ಕಾರ, ರಾಜಕೀಯ ಪಕ್ಷಗಳಿಗೇನೆ ಪ್ರಯೋಜನ ಇದೆಯಾ? ಈ ತೀರ್ಪು ಧಾರ್ಮಿಕ ಸ್ವಾತಂತ್ರ್ಯದ ರಕ್ಷಣೆನ ಅಥವಾ ರಾಜಕೀಯ ಹಿನ್ನಡೆಯನ್ನ ತಪ್ಪಿಸುವಂತಹ ಸಮತೋಲನದ ನಡೆನ? ನಿನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ವಕ್ಫ್ ತಿದ್ದುಪಡಿ ಕಾಯ್ದೆ 2 ನಿಬಂಧನೆಗಳಿಗೆ ನೀಡಿರುವಂತಹ ತಡೆಯನ್ನ ದೊಡ್ಡ ಜಯ ಅಂತ ಹೇಳ್ತಿರುವಾಗ್ಲೇ ಇನ್ನೊಂದ್ ಕಡೆಗೆ ಈ ಮಧ್ಯಂತರ ತೀರ್ಪಿನ ಬಗ್ಗೆ ಗಂಭೀರ ಪ್ರಶ್ನೆಗಳಿವೆ. ಹಾಗೆ ಅವುಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. 2025ರ ವಕ್ಫ್ ತಿದ್ದುಪಡಿ ಕಾಯ್ದೆ ಕುರಿತು Supreme Court ಮಧ್ಯಂತರ ತೀರ್ಪನ್ನ ನೀಡಿದೆ. ವಕ್ಫ್ ಕಾನೂನಿನ ಪರಿಕಲ್ಪನೆಯನ್ನ ಅದು ಧಾರ್ಮಿಕ ವಿಷಯ ಅನ್ನುವಂಥ ಒಂದು ಅಂಶದ ಮೇಲೇನು ಪ್ರಶ್ನೆ ಮಾಡಲಾಯಿತು. ಸರ್ಕಾರ ಇದು ಧಾರ್ಮಿಕ ವಿಷಯ ಅಲ್ಲ ಅಂತ ಹೇಳಿದೆ. ಆದ್ರೆ ನ್ಯಾಯಾಲಯ ಅದ್ರ ಬಗ್ಗೆ ಸ್ಪಷ್ಟನೆಯನ್ನ ನೀಡಿದೆಯಾ ಅನ್ನೋದೇ ಪ್ರಶ್ನೆ. ಈಗ ಕೇಂದ್ರ ವಕ್ಫ್ ಕೌನ್ಸಿಲ್ ಮತ್ತೆ ರಾಜ್ಯ ವಕ್ಫ್ ಮಂಡಳಿಯಲ್ಲಿ ಮುಸ್ಲಿಮೇತರ ಸದಸ್ಯರ ಸಂಖ್ಯೆಯನ್ನ ನಿಗದಿಪಡಿಸುವ ಮೂಲಕ ವಕ್ಫ್ ವಿಷಯವನ್ನ ಮುಸ್ಲಿಮರು ನಿರ್ವಹಿಸಬೇಕು ಅಂತ ಸೂಚಿಸಲಾಗಿದೆಯಾ? ಹಾಗಾದ್ರೆ ಈ 5 ವರ್ಷಗಳ ಕಾಲ ಇಸ್ಲಾಂ ಧರ್ಮವನ್ನ ಅನುಸರಿಸುವಂತಹ ನಿಬಂಧನೆಯ ವಿಷಯದಲ್ಲಿ ಇನ್ನೂ ನಿಯಮಗಳನ್ನ ರಚನೆ ಮಾಡೋದಕ್ಕೆ ಯಾಕೆ ಅವಕಾಶವನ್ನ ಇಡಲಾಗಿದೆ? ಅಂದ್ರೆ 5 ವರ್ಷಗಳ ಕಾಲ ಇಸ್ಲಾಂ ಧರ್ಮವನ್ನ ಅನುಸರಿಸಿರಬೇಕು ಅನ್ನುವಂಥ ಒಂದು ನಿಬಂಧನೆಯ ಮೇಲೆ ಸಂಪೂರ್ಣ ನಿಷೇಧ ಹೇರಲಾಗಿದೆ ಅನ್ನೋದಕ್ಕೂ ಕೂಡ ಸಾಧ್ಯ ಇಲ್ಲ. ಕೆಲವರು ಇದನ್ನ ಗೆಲುವು ಅಂತ ಹೇಳ್ತಾ ಇದ್ರೆ ಕೆಲವರು ಭಾಗಶಃ ಪರಿಹಾರ ಅಂತ ಹೇಳ್ತಿರೋ ಹಾಗಿದೆ. ಈ ಮಧ್ಯಂತರ ಆದೇಶ ಗುರಿಯನ್ನ ನೇರವಾಗಿ ಹೊಡೆಯುವಂತಹ ರೀತಿಯಲ್ಲಿ ಇಲ್ಲ ಅನ್ನೋದು ಇಲ್ಲಿ ಸ್ಪಷ್ಟ ಆಗಿದೆ. 128 ಪುಟಗಳ ಈ ಆದೇಶ ವಕ್ಫ್ ಕಾಯ್ದೆ ಎಲ್ಲಾ ನಿಬಂಧನೆಗಳನ್ನ ತಡೆ ಹಿಡಿಯೋದಕ್ಕೆ ನಿರಾಕರಿಸಿದೆ. ಆದ್ರೆ ಎಲ್ಲಾ ಕಡೆಯವರ ಹಿತಾಸಕ್ತಿಗಳು ಮತ್ತೆ ಸಮಾನತೆಯನ್ನ ಗಮನದಲ್ಲಿಟ್ಕೊಂಡು Supreme Court ಕೆಲವು ನಿಬಂಧನೆಗಳಿಗೆ ಮಧ್ಯಂತರ ತಡೆಯಾಜ್ಞೆಯನ್ನ ನೀಡಿದೆ. 2025ರ ಕಾಯ್ದೆಯಲ್ಲಿ ವಕ್ಫ್ ಮತ್ತೆ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ವಿವಾದ ಏನಾದ್ರೂ ಇದ್ರೆ ಜಿಲ್ಲಾಧಿಕಾರಿ ಅದನ್ನ ತನಿಖೆ ಮಾಡ್ತಾರೆ ಅನ್ನುವಂಥ ಒಂದು ನಿಬಂಧನೆ ಇತ್ತು. ರಾಜ್ಯ ಸರ್ಕಾರ ಅವ್ರ ವರದಿಯ ಮೇಲೆ ನಿರ್ಧಾರ ಮಾಡುತ್ತೆ ಮತ್ತೆ ಜಿಲ್ಲಾಧಿಕಾರಿ ವರದಿ ನೀಡೋವರೆಗೆ ಸರ್ಕಾರ ನಿರ್ಧಾರವನ್ನ ತೆಗೆದುಕೊಳ್ಳೋದಿಲ್ಲ, ಅಂಥ ಆಸ್ತಿಯನ್ನ ವಕ್ಫ್ ಅಂತ ಪರಿಗಣಿಸಲಾಗೋದಿಲ್ಲ ಅನ್ನುವಂಥ ಒಂದು ನಿಬಂಧನೆಯನ್ನ ಕೋರ್ಟ್ ತಡೆ ಹಿಡಿದಿದೆ. ಈ ನಿಬಂಧನೆಯನ್ನ ತಡೆ ಹಿಡಿಯುವಾಗ Supreme Court ಆಸ್ತಿ ವಕ್ಫ್ ಆಸ್ತಿನ ಅಥವಾ ಇಲ್ವಾ ಅನ್ನೋದನ್ನ ನಿರ್ಧಾರ ಮಾಡುವಂತ ಹಕ್ಕನ್ನ ಜಿಲ್ಲಾಧಿಕಾರಿಗೆ ನೀಡಲಾಗೋದಿಲ್ಲ ಮತ್ತೆ ಅದು ಅಧಿಕಾರಿಗಳ ಪ್ರತ್ಯೇಕತೆಯ ತತ್ವಕ್ಕೆ ವಿರುದ್ಧವಾಗಿದೆ ಅಂತ ಹೇಳಿದೆ. ಕಾರ್ಯಾಂಗ ಅಂದ್ರೆ ಅಧಿಕಾರಶಾಹಿ ನಾಗರಿಕ ಹಕ್ಕುಗಳ ಬಗ್ಗೆ ನಿರ್ಧಾರ ಮಾಡುವಂತ ಹಕ್ಕನ್ನು ಹೊಂದೋದಿಕ್ ಸಾಧ್ಯ ಇಲ್ಲ. ಹಕ್ಕಿನ ತನಿಖೆ ಪೂರ್ಣಗೊಳ್ಳುವವರೆಗೆ ಆ ಆಸ್ತಿಯ ಹಕ್ಕಿನಲ್ಲಿ ಯಾವುದೇ ಬದಲಾವಣೆ ಇರೋದಿಲ್ಲ. ಈ ನಿಟ್ಟಿನಲ್ಲಿ ಹೈಕೋರ್ಟ್ ಆದೇಶ ನೀಡದ ಹೊರತು ವಕ್ಫ್ನಿಂದ ಆಸ್ತಿಯನ್ನ ಹಿಂದಕ್ಕೆ ಪಡೆಯೋದಿಕ್ ಸಾಧ್ಯ ಇಲ್ಲ ಮತ್ತೆ ಕಂದಾಯ ದಾಖಲೆಗಳಲ್ಲಿ ಅಥವಾ ಮಂಡಳಿಯ ದಾಖಲೆಗಳಲ್ಲಿ ಯಾವುದೇ ಬದಲಾವಣೆಗಳನ್ನ ಮಾಡಲಾಗೋದಿಲ್ಲ ಅಂತ Supreme Court ಇಲ್ಲಿ ಸ್ಪಷ್ಟವಾಗಿ ಹೇಳಿದೆ.
ಈ ಬಗ್ಗೆ ವಕ್ಫ್ ತಿದ್ದುಪಡಿ ಮಸೂದೆಯನ್ನ ವಿರೋಧ ಮಾಡೋರು ರಾಜ್ಯ ಸರ್ಕಾರದ ಹಸ್ತಕ್ಷೇಪವು ವಕ್ಫ್ ಆಸ್ತಿಗಳನ್ನ ಸ್ವಾಧೀನಪಡಿಸಿಕೊಳ್ಳೋದಕ್ಕೆ ಪ್ರಾರಂಭ ಮಾಡುತ್ತೆ ಅನ್ನುವಂತಹ ತೀವ್ರ ಆತಂಕ ವ್ಯಕ್ತಪಡಿಸಿದ್ರು. ಇನ್ನು ದೇಶದಲ್ಲಿರುವಂತಹ 8.73 ಲಕ್ಷ ವಕ್ಫ್ ಆಸ್ತಿಗಳಲ್ಲಿ 4 ಲಕ್ಷಕ್ಕೂ ಹೆಚ್ಚು ಆಸ್ತಿಗಳು ವಕ್ಫ್ ಬೈ ಯೂಸರ್ ಆಗಿವೆ. Supreme court Waqf by user ಬಗ್ಗೆ ಯಾವುದೇ ಒಂದು ತೀರ್ಪನ್ನ ನೀಡದೇ ಇದ್ರೂ ಕೂಡ ಪರೋಕ್ಷವಾಗಿ ಈ ಒಂದು ಕ್ರಮವನ್ನ ಕೈಗೊಳ್ಳುವ ಮೂಲಕ ಅದಕ್ಕೊಂದು ಪರಿಹಾರ ಹೇಳಿದೆ. ಸರ್ಕಾರಿ ಅಧಿಕಾರಿಗೆ ನಿರ್ಧಾರದ ಅಧಿಕಾರವನ್ನ ನೀಡಲಾಗಿಲ್ಲ. ಈ ವಿಷಯ ನ್ಯಾಯಮಂಡಳಿಗೆ ಹೋಗುತ್ತೆ, ಮತ್ತೆ ನ್ಯಾಯಮಂಡಳಿ ಮತ್ತೆ ನ್ಯಾಯಾಲಯದ ತೀರ್ಪು ಇಲ್ಲಿ ಅಂತಿಮವಾಗಿರುತ್ತೆ, ಮತ್ತೆ ಅದನ್ನ ಕಾರ್ಯಗತಗೊಳಿಸಲಾಗುತ್ತೆ ಅಂತ ಪೀಠ ಹೇಳಿದೆ. ಈ ದೊಡ್ಡ ಸಮಸ್ಯೆಯನ್ನ ಈ ಮೂಲಕ ಕಡೇ ಪಕ್ಷ ತಾತ್ಕಾಲಿಕವಾಗಿ ಆದ್ರೂ ಪರಿಹರಿಸಲಾಗಿದೆ. ಇಲ್ಲಿ ಇನ್ನೊಂದು ಬಹಳ ಮುಖ್ಯವಾದಂತ ವಿಷಯ ಏನು ಅಂತ ಅಂದ್ರೆ, ವಕ್ಫ್ ಮಂಡಳಿಯಲ್ಲಿ ಬಹುಮತ ಮುಸ್ಲಿಮರದ್ದಾಗಿರ್ಬೇಕು ಅಂತ ಹೇಳಿದೆ. ಇದು ಸಂಪೂರ್ಣವಾಗಿ ಧಾರ್ಮಿಕ ವಿಷಯ ಆಗಿದೆ. ಒಬ್ಬ ಮುಸ್ಲಿಂ ವ್ಯಕ್ತಿ ವಕ್ಫ್ ಅನ್ನ ರಚನೆ ಮಾಡುವಾಗ ಅದನ್ನ ಧಾರ್ಮಿಕ ಉದ್ದೇಶದಿಂದಾನೇ ಮಾಡ್ತಾನೆ. ಹಾಗಿರುವಾಗ ಸರ್ಕಾರ ಧಾರ್ಮಿಕ ಉದ್ದೇಶದ ಸಂಸ್ಥೆಯನ್ನ ಹೇಗ್ ಧಾರ್ಮಿಕ ಅಲ್ಲ ಅಂತ ಪರಿಗಣಿಸೋದಕ್ಕೆ ಸಾಧ್ಯ ಇದೆ? ಇದು ಬಹಳ ಮುಖ್ಯವಾದಂತಹ ವಿಷಯ, ಮತ್ತೆ ಸರ್ಕಾರದ ಹಸ್ತಕ್ಷೇಪ ಕಡಿಮೆಯಾಗತ್ತೆ ಅಂತ ಅರ್ಥ. ವಕ್ಫ್ ಆಸ್ತಿಗಳ ನೋಂದಣಿಗಿರುವಂತಹ ಅವಶ್ಯಕತೆಯನ್ನ ತಡೆ ಹಿಡಿಯೋದಿಕ್ಕೆ ನ್ಯಾಯಾಲಯ ಈಗ ನಿರಾಕರಿಸಿದೆ. ಯಾಕಂದ್ರೆ ಈ ಸೆಕ್ಷನ್ ಹಿಂದಿನ ಕಾನೂನಿನಲ್ಲಿ ಕೂಡ ಇತ್ತು, ಇದು ಹೊಸದೇನಲ್ಲ ಅಂತ ಅದು ಸ್ಪಷ್ಟಪಡಿಸಿದೆ. 1995ರಿಂದ 2013ರವರೆಗೆ ನೋಂದಣಿ ಅಸ್ತಿತ್ವದಲ್ಲಿದೆ. ಆದ್ರಿಂದ ನೋಂದಣಿ ಹೊಸದಲ್ಲ ಅಂತ ಮಧ್ಯಂತರ ಆದೇಶದಲ್ಲಿ ಹೇಳಲಾಗಿದೆ. 1954ರ ಮೊದಲು ಬಳಕೆದಾರರಿಂದ ವಕ್ಫ್ ನೋಂದಣಿ ಕಡ್ಡಾಯವಾಗಿರಲಿಲ್ಲ ಅಂತ ಅರ್ಜಿದಾರರ ಪರ ಹಿರಿಯ ವಕೀಲ ಕಪಿಲ್ ಸಿಬಲ್ ನ್ಯಾಯಾಲಯದಲ್ಲಿ ವಾದ ಮಂಡಿಸಿದ್ರು. ಆದ್ರೆ 2025ರ ಕಾಯ್ದೆಯ ಪ್ರಕಾರ ವಕ್ಫ್ ಆಸ್ತಿಯ ನೋಂದಣಿಯನ್ನ ಕಡ್ಡಾಯಗೊಳಿಸಲಾಗಿದೆ. ಬಳಕೆದಾರರಿಂದ ವಕ್ಫ್ ಇದು ಸುಮಾರು 150 ವರ್ಷಗಳಿಂದ ನಮ್ಮ ಕಾನೂನಿನಲ್ಲಿದೆ. ವಕ್ಫ್ ಬೈ ಯೂಸರ್ ಅಂತ ಅಂದ್ರೆ ಒಬ್ಬ ವ್ಯಕ್ತಿ ತನ್ನ ಉದ್ದೇಶದಿಂದ, ತನ್ನ ಕೆಲಸದಿಂದ, ತನ್ನ ಮಾತಿನಿಂದ ವಕ್ಫ್ ಅನ್ನ ರಚನೆ ಮಾಡಬಹುದು. ಅವನದನ್ನ ಬರವಣಿಗೆಯಲ್ಲಿ ಸಾಬೀತುಪಡಿಸುವಂತ ಅಗತ್ಯ ಇಲ್ಲ. ವಕ್ಫ್ ಬಗ್ಗೆ ಮುಸ್ಲಿಮರ ಈ ಹಕ್ಕು ನೂರಾರು ವರ್ಷಗಳಷ್ಟು ಹಳೆಯದು. ಇಲ್ಲಿಯವರೆಗೆ ಆಂತರಿಕವಾಗಿ ಘೋಷಿಸಲಾದ ಅಥವಾ ನೋಂದಾಯಿಸಲಾದ ಎಲ್ಲಾನು, ಅಂದ್ರೆ ಬಳಕೆದಾರರಿಂದ ವಕ್ಫ್ ಸೇರಿದಂತೆ ಅವೆಲ್ಲವುಗಳಲ್ಲಿನ ಯಥಾಸ್ಥಿತಿ, ಅಂದ್ರೆ ಇವತ್ತಿನ ಪರಿಸ್ಥಿತಿ ಕಾನೂನಿನ ಮುಂದೆಯೂ ಕೂಡ ಉಳಿಯುತ್ತೆ ಅಂತ ಕೋರ್ಟ್ ಹೇಳಿದೆ. ಅಂದ್ರೆ ವಕ್ಫ್ ಬೈ ಯೂಸರ್ ಅನ್ನೋದನ್ನ ಅಳಿಸಿ ಹಾಕೋದಿಕ್ಕೆ ಮುಂದಾಗಿರುವಂತಹ ಸರ್ಕಾರದ ನಿರ್ಧಾರಕ್ಕೆ ಪೀಠ ತಡೆ ನೀಡಲಿಲ್ಲ. ಆದ್ರೆ ಬಳಕೆಯಿಂದ ವಕ್ಫ್ಗೆ ಮಧ್ಯಂತರ ರಕ್ಷಣೆಯನ್ನ ನೀಡಿದೆ. ಇಲ್ಲಿ ಸೆಪ್ಟೆಂಬರ್ 15ರ ಮಧ್ಯಂತರ ಆದೇಶ ಭಾಗಶಃ ನಿರಾಳವಾಗಿದೆ. ಇದು ಅದನ್ನ ಸಂಪೂರ್ಣವಾಗಿ ತಡೆ ಹಿಡಿಬೇಕು ಅನ್ನೋದನ್ನ ನ್ಯಾಯಾಲಯ ಒಪ್ಪಿಲ್ಲ. ಇಲ್ಲಿ ಕೆಲ ನಿಬಂಧನೆಗಳ ಮೇಲೆ ಭಾಗಶಃ ಪರಿಹಾರವನ್ನ ನೀಡಿದೆ. ಬಳಕೆದಾರರಿಂದ ವಕ್ಫ್ ರದ್ದುಗೊಳಿಸುವ ನಿಬಂಧನೆಯ ಮೇಲೆ ಏಪ್ರಿಲ್ ತಿಂಗಳಲ್ಲಿ ವಿಧಿಸಿದಂತಹ ತಡೆಯನ್ನ ಈಗಲೂ ಕೂಡ ಮುಂದುವರಿಸಲಾಗಿದೆ. ಅಂದ್ರೆ ಒಟ್ಟಾರೆಯಾಗಿ ಈ ಮಧ್ಯಂತರ ಆದೇಶ ಮುಸ್ಲಿಮರಿಗೆ ಭಾಗಶಃ ಪರಿಹಾರವನ್ನ ನೀಡುತ್ತೆ. ನಮ್ಮಲ್ಲಿ ವಕ್ಫ್ ಕಾಯ್ದೆ 1955, ವಕ್ಫ್ ತಿದ್ದುಪಡಿ ಕಾಯ್ದೆ 1995 ಹಾಗೆ ವಕ್ಫ್ ತಿದ್ದುಪಡಿ ಕಾಯ್ದೆ 2013 ಇವೆ. ಈ ಮೂರೂ ಕಾನೂನುಗಳನ್ನ ಸರಾಗವಾಗಿ ಜಾರಿಗೆ ತಂದ್ರೆ, ಉತ್ತಮ ರೀತಿಯಲ್ಲಿ ಕಾರ್ಯಗತಗೊಳಿಸಿದ್ರೆ ವಕ್ಫ್ ಆಸ್ತಿಗಳ ನಿರ್ವಹಣೆಯನ್ನ ಸರಾಗವಾಗಿ ಮಾಡಬಹುದಾಗಿದೆ.
ಬೆಲೆ ಬಾಳುವಂಥ ವಕ್ಫ್ ಆಸ್ತಿಗಳನ್ನ ಮುಸ್ಲಿಮರಿಗೆ ಅನುಕೂಲ ಆಗೋ ಹಾಗೆ ಉತ್ತಮ ರೀತಿಯಲ್ಲಿ ಅಭಿವೃದ್ಧಿಪಡಿಸಬಹುದು. ಈಗಿನ ವಕ್ಫ್ ತಿದ್ದುಪಡಿ ಕಾಯ್ದೆ 2025 ಸರ್ಕಾರದ ಹಸ್ತಕ್ಷೇಪಕ್ಕೆ ಹೆಚ್ಚು ಅವಕಾಶ ಮಾಡಿಕೊಡುತ್ತೆ. ಇದ್ರ ಹಿಂದಿನ ಉದ್ದೇಶ ಏನು ಅಂತ ಅಂದ್ರೆ ಈ ಆಸ್ತಿಗಳನ್ನ ಹೇಗೆ ಅಗೋಚರವಾಗಿಸೋದು ಮತ್ತೆ ಮುಸ್ಲಿಮರ ಆಸ್ತಿಗಳನ್ನ ಹೇಗೆ ಲೂಟಿ ಮಾಡೋದು ಅನ್ನೋದಾಗಿದೆ. ಸರ್ಕಾರ ಇದರಿಂದ ದೂರ ಇದ್ದು ಅಸ್ತಿತ್ವದಲ್ಲಿರುವಂತಹ ಕಾಯ್ದೆಯನ್ನ ಪರಿಣಾಮಕಾರಿಯಾಗಿ ಜಾರಿಗೆ ತರೋ ಮೂಲಕ ಮುಸ್ಲಿಮರಿಗೆ ಲಾಭ ಆಗೋದಕ್ಕೆ ಪ್ರಯತ್ನಿಸಬೇಕಾಗಿತ್ತು. ಆದ್ರೆ ಈಗ ವಿವಾದಗಳು ಹೆಚ್ಚಾಗುತ್ತವೆ. ಇದಾದ ನಂತರ ರಾಜಕೀಯ ನಡೆಯುವಂತಹ ಪ್ರತಿಯೊಂದು ಜಿಲ್ಲೆಯಲ್ಲಿಯೂ ಕೂಡ ಹೊಸ ಸಮಸ್ಯೆ ಉದ್ಭವಿಸುತ್ತೆ. ಮುಸ್ಲಿಮರನ್ನ ಸಮಸ್ಯೆಯ ಕೇಂದ್ರದಲ್ಲಿ ತರುವ ಮತ್ತೆ ಅವರ ಆಸ್ತಿ ಮತ್ತೆ ಇತರ ಹಕ್ಕುಗಳ ಬಗ್ಗೆ ರಾಜಕೀಯ ವಿವಾದಗಳನ್ನ ಸೃಷ್ಟಿ ಮಾಡುವಂತ ರಾಜಕೀಯ ಇಲ್ಲಿನದಾಗಿದೆ. ಹೊಸ ಕಾನೂನಿನಲ್ಲಿ ವಕ್ಫ್ ಆಸ್ತಿಯ ನೋಂದಣಿಗೆ 6 ತಿಂಗಳ ಕಾಲಾವಕಾಶವನ್ನ ನೀಡಲಾಗಿದೆ. ನ್ಯಾಯಾಲಯ ಈ ಸಮಯ ಮಿತಿಯನ್ನ ವಿಸ್ತರಿಸಿದೆ ಈಗ. ಆದ್ರೆ ಇದ್ರ ಮೇಲೆ ಸಂಪೂರ್ಣ ತಡೆ ಹಿಡಿಯೋದಕ್ಕೆ ನಿರಾಕರಿಸಿದೆ. ಇದರೊಂದಿಗೆ ಬಳಕೆದಾರರಿಂದ ವಕ್ಫ್ ಕಾನೂನಿನ ಭಾಗವಾಗಿ ಉಳಿಯುತ್ತೆ ಮತ್ತೆ ಈಗ ನೋಂದಣಿಗಾಗಿ ಆತುರ ಶುರುವಾಗುತ್ತೆ. 1995 ಮತ್ತೆ 2013ರ ಕಾನೂನುಗಳಲ್ಲಿಯೂ ಕೂಡ ನೋಂದಣಿಗೆ ಅವಕಾಶ ಇತ್ತು ಅಂತ ಪೀಠ ಹೇಳಿದೆ. 5 ವರ್ಷಗಳಿಂದ ಇಸ್ಲಾಮನ್ನ ಅನುಸರಿಸ್ತಾ ಇರುವಂತಹ ವ್ಯಕ್ತಿ ಮಾತ್ರನೇ ವಕ್ಫ್ ಮಾಡಬಹುದು ಅನ್ನುವಂಥ ನಿಬಂಧನೆಯನ್ನ ತಡೆ ಹಿಡಿಯುವಾಗ ಇದ್ರ ಬಗ್ಗೆ ರಾಜ್ಯ ಸರ್ಕಾರಗಳು ನಿಯಮಗಳು ಮತ್ತೆ ಕಾರ್ಯವಿಧಾನವನ್ನ ನಿರ್ಧಾರ ಮಾಡಬೇಕು ಅಂತ ಕೋರ್ಟ್ ಹೇಳಿದೆ. ಅಂಥ ನಿಯಮಗಳು ಕಾರ್ಯವಿಧಾನ ಇಲ್ಲದೆ ಹೋದ್ರೆ ಈ ನಿಬಂಧನೆಯ ದುರುಪಯೋಗ ಆಗಬಹುದು ಅಂತ ನ್ಯಾಯಾಲಯ ಹೇಳಿದೆ. ಆದ್ರೆ ಇದ್ರ ಮೇಲೆ ಸಂಪೂರ್ಣ ನಿಷೇಧ ಇಲ್ಲ ಮತ್ತೆ ಅದನ್ನ ಅಸಂವಿಧಾನಿಕ ಅಂತ ಘೋಷಿಸಿಲ್ಲ. ದುರುಪಯೋಗ ಪಡಿಸ್ಕೊಳ್ಬಾರ್ದು ಅನ್ನೋ ಕಾರಣಕ್ಕೆ ಮಾತ್ರನೇ ಈ ಮಧ್ಯಂತರ ತಡೆಯನ್ನ ನೀಡಿರೋ ಹಾಗಿದೆ. ಆದ್ರೆ ಇಲ್ಲಿ ಪ್ರಶ್ನೆ ಇರೋದೇನು ಅಂತ ಅಂದ್ರೆ, ಒಬ್ಬ ವ್ಯಕ್ತಿ 5 ವರ್ಷಗಳಿಂದ ಮುಸ್ಲಿಂ ಧರ್ಮವನ್ನು ಪಾಲಿಸ್ತಾ ಇದ್ದಾನಾ ಅಥವಾ ಇಲ್ವಾ ಅನ್ನೋದನ್ನ ಕಂಡುಹಿಡಿಯೋದಕ್ಕೆ ಬೇರೆ ಯಾವುದೇ ಮಾರ್ಗ ಇದೆಯಾ ಅನ್ನೋದು. ಇನ್ನು ಹೊಸ ವಕ್ಫ್ ಕಾನೂನಿನಲ್ಲಿ ಮುಸ್ಲಿಮೇತರ ಸದಸ್ಯರಿಗೆ ವಕ್ಫ್ ಸಮಿತಿಯ ಭಾಗ ಆಗೋದಕ್ಕೆ ಅವಕಾಶವನ್ನ ನೀಡಲಾಗಿದೆ. ಮುಸ್ಲಿಮೇತರರನ್ನ ವಕ್ಫ್ ಸದಸ್ಯರನ್ನಾಗಿ ಮಾಡೋದಕ್ಕೆ ಸಾಕಷ್ಟು ವಿರೋಧ ಆಯಿತು. ವಕ್ಫ್ ಇಲ್ಲಿ ನೇರವಾಗಿ ಇಸ್ಲಾಂ ಧರ್ಮವನ್ನ ಅನುಸರಿಸುವಂತ ಜನರಿಗೆ ಮಾತ್ರನೇ ಸಂಬಂಧಪಟ್ಟಿದೆ ಅಂತ ಹೇಳಲಾಗಿತ್ತು. ಈಗ ಮುಸ್ಲಿಮೇತರರು ಇಲ್ಲಿ ಯಾವ ಪಾತ್ರವನ್ನ ವಹಿಸಬಹುದು? ಹಿಂದೂ ದೇವಾಲಯಗಳಲ್ಲಿ ಅಥವಾ ಸಿಖ್ ಗುರುದ್ವಾರಗಳ ನಿರ್ವಹಣೆಯಲ್ಲಿ ಮುಸ್ಲಿಮರನ್ನ ಸದಸ್ಯರನ್ನಾಗಿ ಮಾಡ್ಲಾಗುತ್ತಾ ಅಲ್ಲಿ? ಹಾಗಾದ್ರೆ ವಕ್ಫ್ ವಿಷಯದಲ್ಲಿ ಅದನ್ನ ಯಾಕೆ ಮಾಡ್ಲಾಗ್ತಾ ಇದೆ ಅನ್ನುವಂಥ ಒಂದು ವಾದವನ್ನ ಎತ್ತಲಾಗಿತ್ತು. ವಕ್ಫ್ ವಿಷಯದಲ್ಲಿ ತಜ್ಞರು ಮುಸ್ಲಿಮೇತರ ಸದಸ್ಯರ ಸಂಖ್ಯೆಯ ಬಗ್ಗೆ ಮಾತ್ರನೇ ದೊಡ್ಡ ಪರಿಹಾರ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ನ್ಯಾಯಾಲಯ ಮುಸ್ಲಿಮೇತರ ಸದಸ್ಯರ ಸಂಖ್ಯೆಯನ್ನ ಸೀಮಿತಗೊಳಿಸಿದೆ. ಕೇಂದ್ರ ವಕ್ಫ್ ಕೌನ್ಸಿಲ್ನಲ್ಲಿ 22 ಸದಸ್ಯರು ಇರ್ತಾರೆ. ಆದ್ರೆ ಕೇವಲ 4 ಮುಸ್ಲಿಮೇತರ ಸದಸ್ಯರು ಮಾತ್ರನೇ ಇರಬಹುದು ಅಂತ ಹೇಳಿದೆ. ಅಂದ್ರೆ ಅವರಿಗೆ ಮಿತಿಯಲ್ಲಿ ಬಹುಮತ ಇರೋದಿಲ್ಲ. ಆದ್ರಿಂದ ನ್ಯಾಯಾಲಯ ಮಧ್ಯಮ ಮಾರ್ಗವನ್ನ ಕಂಡುಕೊಂಡಿರುವ ಹಾಗೆ ಕಾಣ್ತಾ ಇದೆ. ಆದ್ರೆ ಹಿಂದೂಗಳ ಧಾರ್ಮಿಕ ವಿಷಯದಲ್ಲಿ ರೂಪುಗೊಂಡಂತಹ ಟ್ರಸ್ಟ್ಗಳಲ್ಲಿ ಮಧ್ಯಮ ಮಾರ್ಗವನ್ನ ಕಂಡುಹಿಡಿಬಹುದಾ ಅನ್ನೋದೇ ಪ್ರಶ್ನೆ ಈಗ. ಹಿಂದೂಯೇತರ ಅಥವಾ ಮುಸ್ಲಿಮರನ್ನ ಸದಸ್ಯರನ್ನಾಗಿ ಮಾಡಬಹುದಾ? 4 ಜನರನ್ನ ಬಿಡಿಯತ್ಲಾಗೆ ಒಬ್ಬ ಮುಸ್ಲಿಂ ಸದಸ್ಯರನ್ನು ಕೂಡ ಸೇರಿಸಲಾಗೋದಿಲ್ಲ ಅಲ್ಲಿ. ಇನ್ನು ರಾಜ್ಯಗಳಲ್ಲಿನ ಮಂಡಳಿಯ 11 ಸದಸ್ಯರಲ್ಲಿ ಕೇವಲ 3 ಸದಸ್ಯರು ಮಾತ್ರನೇ ಮುಸ್ಲಿಮೇತರರಾಗಿರೋದಕ್ಕೆ ಸಾಧ್ಯ ಅಂತ ನ್ಯಾಯಾಲಯ ಹೇಳಿದೆ. ನ್ಯಾಯಾಲಯ ಬಾಕಿ ಉಳಿಸ್ಕೊಂಡಿರುವಂತಹ ಒಂದು ವಿಷಯ ಏನು ಅಂತ ಅಂದ್ರೆ ಮಂಡಳಿಯ CEO ಮುಸ್ಲಿಮೇತರರಾಗಿರಬಹುದು ಅನ್ನೋದು. ಇದು ವಿವಾದಾತ್ಮಕ ವಿಷಯ ಆಗಿದೆ. ಯಾವುದೇ ಮುಸ್ಲಿಂ ಸಂಸ್ಥೆಯ ಮುಖ್ಯಸ್ಥರು ಮುಸ್ಲಿಮರಾಗಿರ್ಬೇಕು. ಆದ್ರೆ ಸರ್ಕಾರ ತಂದ ಈ ಕಾಯ್ದೆ ಮತ್ತೆ ಅದರ ನಿಬಂಧನೆಗಳು ಹೀಗಿರೋದು ಇದೇ ಮೊದಲೇನಲ್ಲ.
ಇಂಥ ವಿವಾದಾತ್ಮಕ ಸಮಸ್ಯೆಗಳು ಉದ್ಭವಿಸಿರೋದು ಕೂಡ ಇದೇ ಮೊದಲಲ್ಲ, ಅವು ಈ ಹಿಂದೆಯೂ ಕೂಡ ಸಂಭವಿಸಿವೆ. ಆದರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಆಗಿರಲಿಲ್ಲ. Supreme Court ಸಾಧ್ಯ ಆದಷ್ಟು ಮಟ್ಟಿಗೆ ಮುಸ್ಲಿಂ CEO ಆಗಿರಬೇಕು ಅಂತ ಹೇಳಿದೆ, ಆದರೆ ಇದು ಕಡ್ಡಾಯ ಅಂತ ಹೇಳಿಲ್ಲ. ಅಂದ್ರೆ ಒಂದ್ ರೀತಿಯಲ್ಲಿ ಸಮಿತಿಯಲ್ಲಿ ಮುಸ್ಲಿಮೇತರರ ಸಂಖ್ಯೆ ಕಡಿಮೆ ಆಗಿರಬಹುದು, ಆದ್ರೆ ಅವರನ್ನ CEO ಮಾಡುವಂತ ಅವಕಾಶ ಇರಲೂಬಹುದು. ಈ ರೀತಿ ಹಲವು ವಿಷಯಗಳು ಅಸ್ಪಷ್ಟವಾಗಿಯೇ ಇದೆ ಅನ್ನೋದು ಸದ್ಯಕ್ಕೆ ಕಾಣಿಸ್ತಾ ಇದೆ ಇದರಲ್ಲಿ. ಈ ಕುರಿತಾಗಿ ನೀವೇನು ಹೇಳ್ತೀರಿ? ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.